ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ದೇವರು ಒಳ್ಳೆಯದು, ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬದ ಪ್ರಿಪ್ರೇಷನ್ ಈ ಥರ ಇದೆ. ಹೂವಿನ ಡೆಕೋರೇಷನ್ ಎಲ್ಲ ಯಾವ ರೀತಿ ಮೂಡ್ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಕೊಡಿ. ಇದನ್ನು ನಾನು ಬೆಂಡೆಲ್ ಕಟ್ ಮಾಡಿ ಪೈಂಟ್ ಮಾಡಿ ಶಿವಂದ ಲಿಂಗನ ಸ್ಟ್ಯಾಚು ಪ್ರಿಪೇರ್ ಮಾಡಿದೆ. ಹೂವನ್ನು ಬಿಡಿ ಹೂವು ತಂದು ಈ ಥರ ಡೆಕೋರೇಟ್ ಮಾಡಿದೆ. ಕಾಟನ್ ಇತ್ತು, ಕಾಟನಲ್ಲಿ ಈ ರೀತಿ ಎಲ್ಲ ಸೆಟ್ ಮಾಡಿ ಈ ರೀತಿ ಫಿನಿಶ್ ಆಗಿದೆ. ಮತ್ತು ನಾನು ಮಾರ್ನಿಂಗ್ 4 ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿ 6:30ಗೆಲ್ಲ ಚೆನ್ನಾಗಿದೆ, 6 ಗಂಟೆಗೆಲ್ಲ ಚೆನ್ನಾಗಿದೆ ಟೈಮು ಅಂತ ಹೇಳಿದರು. ಹಾಗಾಗಿ 6 ಗಂಟೆಗೆಲ್ಲ ಕೂರಿಸಿದ್ವಿ ಗಣೇಶನ.
ಕುಂಕುಮ ಸಮರ್ಪಯಾಮಿ.
ಪೂಜೆ ಪ್ರಿಪ್ರೇಷನ್ ಈ ಥರ ಇದೆ. ನನ್ನ ಮಗ ಗಣೇಶನ ಕೂರಿಸ್ತಾ ಇದ್ದಾನೆ.
ಅರ್ಶಿನ ಕುಂಕುಮ ಸಮರ್ಪಯಾಮಿ.
ಸಂಕಲ್ಪ ಮಾಡಿ ದೇವ್ರನ್ನ ಕೂರಿಸಿ ಸಂಕಲ್ಪ ಮಾಡಿದ್ವಿ. ಪೂಜೆ ಎಲ್ಲ ಅವನೇ ಮಾಡ್ದ ನನ್ನ ಮಗ. ನನ್ನ ಮಗಂಗೆ ತುಂಬಾ ಇಷ್ಟ ಗೌರಿ ಗಣೇಶ ಹಬ್ಬ ಅಂದರೆ ತುಂಬ ಇಷ್ಟಪಡ್ತಾನೆ. ಎಷ್ಟು ಅಟ್ಯಾಚ್ಮೆಂಟ್ ಇದೆ ಅಂದರೆ ಯಾವ ಹಬ್ಬದಲ್ಲೂ ಅವ್ನಿಗೆ ಅಷ್ಟು ಅಟ್ಯಾಚ್ಮೆಂಟು ನಾನು ನೋಡಿಲ್ಲ. ಬಟ್ ಗೌರಿ ಗಣೇಶ ಹಬ್ಬದಲ್ಲಂತೂ ತುಂಬ ಅಟ್ಯಾಚ್ಮೆಂಟ್ ಇದೆ. ನಾವು ಬೇಡ ಅಂದರೂ ಕೇಳೋದಿಲ್ಲ. ತುಂಬ ಹಠ ಮಾಡಿ ಮಾಡಿ ಅವನು ಹಬ್ಬ ಮಾಡೋಣ ಅಂತ ತುಂಬ ತುಂಬಾ ಹಠ ಮಾಡ್ತಾನೆ ಮಾತ್ರ. ಅವನಿಗೋಸ್ಕರನೇ ಈ ಸೆಲೆಬ್ರೇಷನ್ ಎಲ್ಲ. ನಮ್ಮನೆ ಪುಟ್ಟು ಗೌರಿ ಪುಟ್ಟು ಗಣೇಶ ಯಾವ ರೀತಿ ಮೂಡ್ ಬಂದಿದೆ ಅಂತ ಹೇಳಿ.
ಕೋಟಿ ಸೂರ್ಯ ಸಮಪ್ರ ನೈವೇದ್ಯಂ ಕುರು ಮೇ ದೇವ ಸರ್ವಕಾಲೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ತಸ್ಮೈ ಶ್ರೀ ಗುರವೇ ನಮಃ. ಕ್ರಮೇಣ ವಾಚಾ ಸರಿತಾ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ನಿಧಾನ.
ಅಸತೋ ಮಾ ಸದ್ಗಮಯ ತಮಸೋ ಮಾ.
ಪೂಜೆ ಎಲ್ಲ ಮುಗಿದ್ಮೇಲೆ ಹಬ್ಬದ ಊಟ ಮಾಡಿದ್ವಿ. ಹಬ್ಬದ ಊಟ ಆದಮೇಲೆ ನನ್ನ ಮಗನ ಫುಲ್ಲು ಡ್ಯಾನ್ಸು.
ಈ ರೀತಿ ಫುಲ್ಲು ಡ್ಯಾನ್ಸು ಜೋಶಾಗಿ ಆಡ್ದ. ಅವನು ಫುಲ್ ಖುಷಿ ಅಂತೆ, ತುಂಬ ಎಂಜಾಯ್ ಮಾಡ್ದ. ಆಮೇಲೆ ಸಂಜೆನೇ ಯಾವತ್ತು ಕೂರಿಸಿದ ಸಂಜೆನೇ ನಾವು ಗಣೇಶನ ಬಿಟ್ಬಿಡ್ತೀವಿ. ಅವನು ಸಂಜೆ 6:30 ಮೇಲೆ ಚೆನ್ನಾಗಿದೆ ಟೈಮ್ ಅಂತ ಹೇಳಿದರು. ಹಾಗಾಗಿ 6:30 ಮೇಲೆ ಪೂಜೆ ಮಾಡಿ ಗಣೇಶನ ಬಿಡೋಕ್ಕೆ ಹೋದ್ವಿ. ಬಿಟ್ಟಾದಮೇಲೆ ನನ್ನ ಮಗ ಹತ್ತ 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 ನನ್ನ ಗಣೇಶ ಮತ್ತೆ ಬೇಕು ಅಂತ ತುಂಬಾ ಹಠ ಮಾಡ್ದ, ತುಂಬಾ ಇದು ಮಾಡ್ದ. ಆಮೇಲೆ ನನ್ನ ಒಂದು ಮನೇಲೇ ಒಂದು ಗಣೇಶ ಇತ್ತು, ಹಾಗಾಗಿ ಅದನ್ನೇ ಕೊಟ್ಟು ಅದರಲ್ಲೇ ಇದು ಮಾಡಪ್ಪ ಅಂತ ಹೇಳಿ ಸಮಾಧಾನ ಮಾಡಿದೆ. ಅವನು ಸಹ ಸಮಾಧಾನ ಆದ. ಅದಾದಮೇಲೆ ಇವತ್ತಿನ ವ್ಲಾಗ್ ಇದಾಗಿತ್ತು. ಹಬ್ಬದ ಸೆಲೆಬ್ರೇಷನ್ ಈ ಥರ ಇತ್ತು ನಮ್ಮ ಮನೆಯಲ್ಲಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.